ಪ್ರತಿಯೊಬ್ಬರು ಸದೃಢ ಆರೋಗ್ಯಕ್ಕಾಗಿ ಪುರುಷರು ಪ್ರತಿ 3 ತಿಂಗಳಿಗೊಮ್ಮೆ ಹಾಗೂ ಮಹಿಳೆಯರು 4 ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದರಿಂದ ಇತರ ಕಾಯಿಲೆಗಳು ಬರದ ಹಾಗೆ ಮುಂಜಾಗ್ರತೆ ವಹಿಸಬಹುದು ಎಂದು ಹೇಮ್ಸ್ ರಕ್ತನಿಧಿ ವೈದ್ಯಾಧಿಕಾರಿ ಡಾಕ್ಟರ್ ಬಸವರಾಜ ತಳವಾರ ಹೇಳಿದರು. ಪಟ್ಟಣದ ವೀರಗಲ್ಲಿಯಲ್ಲಿ ಸಿದ್ಧಿವಿನಾಯಕ ಯುವಕ ಮಂಡಳಿ ಆಯೋಜಿಸಿದ್ದ ರಕ್ತದಾನ ಶಿಬಿರ ಉದ್ದೇಶಿಸಿ ಮಾತನಾಡಿದ ಅವರು, ರಕ್ತದಾನ ಶ್ರೇಷ್ಠ ದಾನ, ಆದ್ದರಿಂದ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡಿರಿ ಹಾಗೂ ಹೆಚ್ಚು ಹೆಚ್ಚು ರಕ್ತದಾನ ಮಾಡುವುದರಿಂದ ಕೊಬ್ಬನ್ನ ಕಡಿಮೆ ಮಾಡಿಕೊಂಡು ಇತರ ರೋಗಗಳಿಗೆ ತುತ್ತಾಗದಂತೆ ಜಾಗೃತಿ ವಹಿಸಬಹುದು ಎಂದರು. ರಕ್ತದಾನ ಶಿಬಿರದಲ್ಲಿ 50 ಜನ ರಕ್ತದಾನ ಮಾಡಿ ವೀರ ಸೇನಾನಿಗಳಾದರು. ಬಳಿಕ ಅನ್ನಪ್ರಸಾದ ಸೇವೆ ನಡೆಯಿತು.
ಈ ಯುವಕ ಮಂಡಳಿಗೆ ಹಾಗೂ ಈ ಓಣಿಯ ಗ್ರಾಮದ ಗುರು ಹಿರಿಯ.
ಈ ಸಂದರ್ಭದಲ್ಲಿ ಸೋಮಣ್ಣ ನವಲಗುಂದ, ಮಲ್ಲಮ್ಮ ಗೋಟಗೋಡಿ, ವಸಂತ ಬಡ್ಡಿ, ಹರೀಶ್ ಮಲ್ಲೂರ, ಸಂಜೀವ ಯಲಿಗಾರ, ಮಂಜುನಾಥ ಯಲಿಗಾರ, ಮಲ್ಲೇಶ ನವಲಗುಂದ, ರಾಜು ಶಿವಾಲೋಚನಮಠ, ಹರೀಶ್ ಹೊಣ್ಣನ್ನವರ, ನಾಗಮ್ಮ ಶಿವಾಲೋಚನಮಠ, ಪ್ರಕಾಶ ಹುಬ್ಬಳ್ಳಿ ಸೇರಿದಂತೆ ಆಸ್ಪತ್ರೆ ಸಿಬ್ಬಂದಿಗಳಾದ ಸೌಭಾಗ್ಯ ದೊಡ್ಡಮನಿ, ಸಿದ್ದು ಹಿರಗಣ್ಣವರ, ಈರಣ್ಣ ಚೌಡಣ್ಣವರ, ಈರಪ್ಪ ಹವಳದ, ಶಿವಗಂಗಮ್ಮ ರೆಡ್ಡಿ, ಸೌಜನ್ಯ ಕ್ಷೌರದ ಸೇರಿದಂತೆ ಸಿದ್ಧಿವಿನಾಯಕ ಯುವಕ ಮಂಡಳಿ ಸದಸ್ಯರು ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.